Hi dears, welcome back, welcome to Suji's Lifestyle. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ನೋದು ನನ್ನ ಭಾವನೆ. ಈ ವ್ಲಾಗ್ ಬರೋದು ಸ್ವಲ್ಪ ತಡ ಆಯಿತು, ಆದರೂ ಕೂಡ ನಿಮ್ಮನ್ನು ಎಕ್ಸ್ಕ್ಯೂಸ್ ಕೇಳ್ತಾ ಇವತ್ತಿನ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಬೆಳಗ್ಗೆಯಿಂದನೇ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಅರ್ಲಿ ಮಾರ್ನಿಂಗ್ ಅದೆಷ್ಟು ಪ್ರಶಾಂತವಾಗಿತ್ತು. ಒಂದೊಳ್ಳೆ ಪ್ರ ಪ್ರಶಾಂತವಾದಂಥ ದಿನದಿಂದ ಇವತ್ತಿನ ವ್ಲಾಗ್ ಶುರುವಾಗಿದೆ. ಪೂರ್ತಿ ದಿನದ ವ್ಲಾಗ್ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹೊತ್ತು ಸ್ವಲ್ಪ ಬಿಸಿ ನೀರು ಕುಡಿಯುವಂಥ ಅಭ್ಯಾಸ ಇತ್ತೀಚೆಗೆ ತಪ್ಪೇ ಹೋಗಿತ್ತು. ಅದು ಬೇಸಿಗೆ ಸಮಯದಲ್ಲಂತೂ ಕುಡಿಯೋದನ್ನೇ ಬಿಟ್ಬಿಟ್ಟಿದ್ದೆ. ಇವಾಗ ಮತ್ತೆ ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಹೊತ್ತು ಸ್ವಲ್ಪ ಚಳಿನೂ ಇರುತ್ತೆ. ಸಂಜೆ ಆಯಿತು ಅಂದರೆ ಮಳೆ, ಬೆಳಗ್ಗೆ ಆಯಿತು ಅಂದರೆ ಸ್ವಲ್ಪ ಲೈಟಾಗಿ ಚಳಿ ಇದೆ. ಸೊ ಇಂಥ ಸಮಯದಲ್ಲಿ ಬಿಸಿ ನೀರು ಕುಡಿಯೋದು ಕಂಪಲ್ಸರಿ ಬೆಳಗ್ಗೆ ಹೊತ್ತು. ಮತ್ತು ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ ಕೂಡ ಒಂದು ಸ್ವಲ್ಪ ಬಿಸಿ ನೀರು ಕುಡಿದು ಮಲ್ಕೋತಾ ಇದ್ದೀನಿ. ಸೊ ಬಿಸಿ ನೀರು ಕುಡಿಯೋದ್ರಿಂದ ನಮ್ಮ ಒಳಗಡೆ ಇರುವಂಥ ಇಂಟೆಸ್ಟೈನ್ ಏನಿದೆ ಅದೆಲ್ಲ ಸ್ವಲ್ಪ ಕ್ಲೀನ್ ಆಗುತ್ತೆ. ಜೊತೆಗೆ ಡೈಜೆಷನ್ಗೂ ಒಳ್ಳೆಯದು. ಊಟ ಆದಮೇಲೆ ಸ್ವಲ್ಪ ಬಿಸಿನೀರು ಕುಡಿಯೋದು ಅಂತ ಹೇಳ್ತಾರೆ. ಸೊ ಬೆಳಗ್ಗೆ ಹೊತ್ತು ಸ್ವಲ್ಪ ಅದಕ್ಕೆ ನಿಮ್ಮ ನಿಂಬೆ ರಸ ಹಾಕ್ಕೊಂಡು ಕುಡಿಬೋದು. ಕೆಲವರು ಬೆಚ್ಚಗಿರುವಂಥ ನೀರಿಗೆ, ಅದು ಬಿಸಿ ನೀರಿಗಲ್ಲ, ಬೆಚ್ಚಗಿರೋ ನೀರಿಗೆ ಜೇನುತುಪ್ಪ ಹಾಕ್ಕೊಂಡು ಕುಡಿದ್ರು ಕೂಡ ತುಂಬಾ ಒಳ್ಳೆಯದು. ಬಿಸಿ ನೀರು ಕುಡಿದ ನಂತರನೇ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಕಾಫಿ ಕುಡಿತೀನಿ. ಸೊ ಅರ್ಲಿ ಮಾರ್ನಿಂಗ್ ಅದೆಷ್ಟು ಚೆನ್ನಾಗಿರುತ್ತೆ. ಈ ಇತ್ತೀಚೆಗೆ ಕೆಲವು ದಿನದಿಂದ ಅರ್ಲಿ ಮಾರ್ನಿಂಗ್ ರುಟೀನ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದೇ ತಪ್ಪೋಗಿತ್ತು. ಇವತ್ತು ತುಂಬ ದಿನದ ನಂತರ ಮಾರ್ನಿಂಗ್ ರುಟೀನ್ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ಕೂಡಲೇ ಹೊರಗಡೆ ಗ್ರೀನರಿ ನೋಡಲಿಕ್ಕೂ ಖುಷಿಯಾಗುತ್ತೆ. ಒಂದೊಳ್ಳೆ ಪ್ರಶಾಂತವಾದ ವಾತಾವರಣದ ವಾತಾವರಣದಿಂದ ಆ ದಿನ ಪ್ರಾರಂಭ ಮಾಡಿದಾಗಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಎದ್ದೇಳ್ತಿದ್ದಂಗೆ ನನ್ನ ಜೊತೆಗೆ ನನ್ನ ಪೆಟ್ಸ್ ಕೂಡ ಎದ್ದೇಳುತ್ತೆ. ಅದು ಸ್ನೋಫಿ, ಪುಸ್ಪುಸ್ ಹಾಗೆ ಮಫಿನ್ ಮೂರು ಜನ. ಪುಸ್ಪುಸ್ ಅಂತೂ ಕೆಲವೊಮ್ಮೆ ಮನೇಲಿ ಇರ್ತಾನೆ, ಕೆಲವೊಮ್ಮೆ ಮನೇಲಿ ಇರೋದೇ ಇಲ್ಲ. ಆದರೆ ಮಫಿನ್ ಮಾತ್ರ ಇವಾಗ ನನ್ನ ಜೊತೆನೇ ಇರ್ತಾನೆ. ಅದೊಂದು ಪುಟ್ಟ ಮಗು, ಅದ್ರ ಜೊತೆಗೆ ದಿನ ಶುರು ಮಾಡೋದಾಗಲಿ ದಿನ ಎಂಡ್ ಮಾಡೋದಾಗಲಿ ನನಗಂತೂ ತುಂಬ ಖುಷಿಯಾಗುತ್ತೆ. ಇದಕ್ಕೆ ಮುಂಚೆ ವ್ಲಾಗ್ ಅಂದರೆ ಲಾಸ್ಟ್ ವೀಡಿಯೋ ನೀವು ನೋಡಿದರೆ ನಿಮಗೆ ನೆನಪಿರುತ್ತೆ. ಪ್ರಿಯನ ನಾವು ಕುದೂರಲ್ಲಿ ಬಿಟ್ಟು ಬಂದಿದ್ದೀವಿ. ನಾನು ನನ್ನ ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಹೋಗಿದ್ದಾಗ ನಮ್ಮ ಜೊತೆ ಪ್ರಿಯಾ ಬಂದಿದ್ಲು. ಎರಡು ದಿನ ತಾತ ಅಮ್ಮಮ್ಮನ ಜೊತೆ ಇರಬೇಕು ಅಂತ ಆಸೆ ಪಟ್ಟಿದ್ಲು. ಅವಳ ಜೊತೆಗೆ ಹಿತೈಷಿ ಪಾಪನೂ ಕೂಡ ಬಿಟ್ಟು ಬಂದಿದ್ದೀವಿ. ಅವರಿಬ್ಬರನ್ನೂ ಇವತ್ತು ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಮನೆ ಕೆಲಸ, ಬ್ರೇಕ್ಫಾಸ್ಟ್ ಕೆಲಸ, ಕ್ಲೀನಿಂಗ್ ಕೆಲಸ ಇದೆಲ್ಲ ಮುಗಿಸ್ಕೊಂಡ ನಂತರನೇ ನಾನು ಇಲ್ಲಿಂದ ಹೊರಡಬೇಕು. ಇದು ನಾನು ಕಿಚನ್ ಕ್ಲೀನ್ ಮಾಡಲಿಕ್ಕೆ ಬಳಸುವಂಥ ಲಿಕ್ವಿಡ್. ಇದು ಮಿಸ್ಟರ್ ಮಸಾಲ್ ಒಂದು ದೊಡ್ಡ ಏನು ಬಾಟಲ್ ತೊಗೊಂಬಂದಿದೆ. ಅದನ್ನು ಮತ್ತೆ ರೀಫಿಲ್ ಮಾಡ್ಕೊಂಡಿದ್ದೀನಿ. ಅಡುಗೆ ಮನೆ ಕ್ಲೀನಿಂಗಿಗಂತೂ ತುಂಬ ಚೆನ್ನಾಗಿದೆ. ಎಷ್ಟೇ ಗ್ರೀಸ್ ಇರಲಿ, ಕೊಳೆ ಇರಲಿ, ಈಸಿಯಾಗಿ ಹೊಟ್ಟೋಗುತ್ತೆ. ಸ್ಪ್ರೇ ಬಾಟಲಲ್ಲಿ ಹಾಕಿ ಸ್ಪ್ರೇ ಮಾಡಿದ ನಂತರ ಟಿಶ್ಯೂ ಅಥವಾ ಕಾಟನ್ ಬಟ್ಟೆಯಿಂದ ಒರೆಸಿದ್ರೆ ಸಾಕು, ಎಷ್ಟೇ ಗ್ರೀಸ್ ಇದ್ದರೂ ಈಸಿಯಾಗಿ ಕ್ಲೀನ್ ಆಗುತ್ತೆ.
ಬೆಳಗ್ಗೆ ಹೊತ್ತು ಎದ್ದ ತಕ್ಷಣ ಫಸ್ಟು ಅಡುಗೆ ಮನೆ ಕೆಲಸ ಸ್ಟಾರ್ಟ್ ಮಾಡಿದಾಗ ಒಂದು ಸತಿ ಪ್ಲ್ಯಾಟ್ಫಾರ್ಮ್ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಹಾಗೆ ಅದರಲ್ಲಿ ಏನಾದರೂ ಸಣ್ಣ ಸಣ್ಣ ಇರುವೆಗಳು ಬರ್ತಾ ಇರಲಿ ಅಥವಾ ಏನೇ ಇದ್ದರೂ ಕೂಡ ಈ ಸ್ಮೆಲ್ಗೆ ಇರುವೆಗಳು ಕೂಡ ಅವಾಯ್ಡ್ ಆಗುತ್ತೆ. ಹಾಗೆ ಗ್ರೀಸ್ ಅಥವಾ ಏನಾದರೂ ಜಿಡ್ಡು ಕೊಳೆ ಇದ್ರೂ ಕೂಡ ಈಸಿಯಾಗಿ ಹೊಟ್ಟೋಗುತ್ತೆ. ಒಂದು ಸತಿ ಸ್ಟ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ನಾನು ಇದ್ರ ಮೇಲ್ಗಡೆ ಮತ್ತೆ ಹಾಲು ಕಾಯಿಸ್ಲಿಕ್ಕೆ ಇಟ್ಕೋತೀನಿ. ನಾವು ರಾತ್ರಿ ಕ್ಲೀನ್ ಮಾಡಿದರೂ ಒಂದು ಸತಿ ಮಸ್ಟ್ ಆ್ಯಂಡ್ should ಬೆಳಗ್ಗೆ ಹೊತ್ತು ಕ್ಲೀನ್ ಮಾಡ್ಕೊಂಡ ನಂತರನೇ ಇನ್ನು ಸ್ಟವ್ ಆನ್ ಮಾಡ್ತೀನಿ. ಸೊ ಬಿಸಿ ಬಿಸಿ ಒಂದು ಕಪ್ ಕಾಫಿ ಕುಡಿದ ನಂತರ ಇವತ್ತಿನ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಇನ್ಸ್ಟೆಂಟಾಗಿ ಆಗುವಂಥ ಒಂದು ಹತ್ತು ನಿಮಿಷದ ಬ್ರೇಕ್ಫಾಸ್ಟ್, ಅದು ಅವಲಕ್ಕಿ ಮಾಡ್ತಾಯಿದ್ದೀನಿ. ಇವರಿಬ್ಬರು ಆಟ ನೋಡೋಕ್ಕೆ ಖುಷಿಯಾಗುತ್ತೆ. ಫಸ್ಟ್ ಅಂತೂ ಮಫಿನ್ಗೆ ಸ್ನುಫಿ ಕಂಡ್ರೆ ಭಯ ಆಗ್ತಿತ್ತು. ಇವಾಗ ಅವರಿಬ್ಬರ ಜೊತೆಗೆ ಅದೆಷ್ಟು ಚೆನ್ನಾಗಿ ಆಟ ಆಡ್ತಿರ್ತಾಳೆ. ಪುಸ್ ಪುಸ್ ಕೂಡ ಹೊರಗಡೆಯಿಂದ ಬಂದ ತಕ್ಷಣ ಫಸ್ಟು ಹೋಗಿ ಮಫಿನ್ನ ಒಂದ್ಸತಿ ಮುತ್ತು ಮುತ್ಕೊಟ್ಟು ಮಾತಾಡ್ಸಿ ಆನಂತರ ಹೋಗಿ ಮಲ್ಕೊಂಡ್ಬಿಡ್ತಾನೆ. ಸೊ ಮೂರು ಪೆಟ್ಸ್ ಚೆನ್ನಾಗಿ ಹೊಂದ್ಕೊಂಡಿವೆ. ಮೊದಲು ಮೊದಲು ಅದು ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಹಿಡೀತು, ಇವಾಗ ಮೂರು ಚೆನ್ನಾಗಿ ಆಟ ಆಡ್ಕೊಂಡಿವೆ, ನೋಡೋಕ್ಕೂ ಖುಷಿಯಾಗುತ್ತೆ. ಓಕೆ, ಇವತ್ತಿನ ಬ್ರೇಕ್ಫಾಸ್ಟ್ ನಾನು ಮಾಡ್ತಿರೋದು ಅವಲಕ್ಕಿ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಇದು ಬ್ರೌನ್ ಅವಲಕ್ಕಿ. ಅವಲಕ್ಕಿನಲ್ಲಿ ಮೂರು ರೀತಿ ಸಿಗುತ್ತೆ, ಒಂದು ಗಟ್ಟಿ ಅವಲಕ್ಕಿ, ಪೇಪರ್ ಅವಲಕ್ಕಿ, ಹಾಗೆ ಬ್ರೌನ್ ಅವಲಕ್ಕಿ. ಇದರಲ್ಲಿ ಏನು ಡಿಫ್ರೆನ್ಸ್ ಅಂದರೆ ಬಿಳಿ ಅಕ್ಕಿ ಮತ್ತು ಕೆಂಪು ಅಕ್ಕಿನ ಉಪಯೋಗಿಸಿರ್ತಾರೆ. ಸೊ ಕೆಂಪಕ್ಕಿ ಉಪಯೋಗಿಸಿರುವಂಥ ಅವಲಕ್ಕಿ ಏನು ಫೈಬರ್ ಕಂಟೆಂಟ್ ಜಾಸ್ತಿ ಇರುವಂಥ ಅಕ್ಕಿ ಆಗಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಈ ಬ್ರೌನ್ ಅವಲಕ್ಕಿನ ಉಪಯೋಗಿಸ್ಕೋತೀನಿ. ಒಂದು ಐದು ನಿಮಿಷ ನಾವು ಇದನ್ನು ಸೈಡಲ್ಲಿ ಇಟ್ಬೇಡ ನೆನೆಯೋದಕ್ಕೆ. ಮೊದಲು ಒಂದು ಸತಿ ನೀರಲ್ಲಿ ಚೆನ್ನಾಗಿ ತೊಳೆದುಬಿಟ್ಟು ಒಂದು ಒಳ್ಳೆ ನೀರು ಹಾಕಿ ಮತ್ತು ಒಂದು ಐದು ನಿಮಿಷ ಸೈಡಲ್ಲಿ ಇಟ್ಕೊಂಡು ಆ ಐದು ನಿಮಿಷದಲ್ಲಿ ಇದಕ್ಕೆ ಒಗ್ಗರಣೆಗೆ ಬೇಕಾಗಿರುವಂಥ ತರಕಾರಿ ಕಟ್ ಮಾಡ್ಕೊಳ್ಳೋಣ. ಎರಡು ಈರುಳ್ಳಿ, ಒಂದು ಟೊಮೆಟೊ, ಎರಡು ಬೇಯಿಸಿಟ್ಕೊಂಡಿರೋಂಥ ಆಲೂಗಡ್ಡೆ ಕಟ್ ಮಾಡ್ಕೊತಾ ಇದ್ದೀನಿ. ಬೇಯಿಸಿರುವಂಥ ಆಲೂಗಡ್ಡೆ ಫ್ರಿಡ್ಜಲ್ಲಿ ಇಟ್ಕೊಂಡಿದ್ರೆ ಈ ರೀತಿ ಬ್ರೇಕ್ಫಾಸ್ಟ್ಗೆ ಇನ್ಸ್ ಇನ್ಸ್ಟೆಂಟಾಗಿ ನಾವು ಉಪಯೋಗಿಸ್ಕೋಬೋದು. ಅದು ಪರಾಠ ಇರ್ಬೋದು ಅಥವಾ ಈ ಥರದ್ದು ಏನೇ ಒಂದು ತರಕಾರಿ ಉಪಯೋಗಿಸಿ ಮಾಡುವಂಥ ರೆಸಿಪಿಗೆ ಆಲೂಗಡ್ಡೆ ಯೂಸ್ ಆಗುತ್ತೆ. ಸೊ ಸಣ್ಣದಾಗಿ ಇದನ್ನೆಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಇದು ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿ ಹತ್ತು ನಿಮಿಷದಲ್ಲಿ ಮಾಡ್ಕೊಳ್ಳೋಂಥ ಒಂದು ಬ್ರೇಕ್ಫಾಸ್ಟ್. ಇದಕ್ಕೆ ಆಲೂಗಡ್ಡೆ ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಈ ಆಲೂಗಡ್ಡೆ ಜೊತೆಗೆ ಇನ್ನೂ ಬೇರೆ ಬೇರೆ ತರಕಾರಿಗಳು ಅಂದರೆ ಕ್ಯಾರೆಟ್, ಬೀನ್ಸ್ನೆಲ್ಲ ಸೇರಿಸ್ಕೊಂಡು ಮಸಾಲ ಅವಲಕ್ಕಿ ಥರ ಕೂಡ ಮಾಡ್ಕೋಬೋದು. ಐದು ನಿಮಿಷದಲ್ಲಿ ನಾವು ತರಕಾರಿ ಕಟ್ ಮಾಡ್ಕೊಂಡಾಯಿತು. ಅದೇ ಐದು ನಿಮಿಷದಲ್ಲಿ ಅವಲಕ್ಕಿ ಕೂಡ ಚೆನ್ನಾಗಿ ನೆಂದಿರುತ್ತೆ. ನೆಂದಿರೋಂಥ ಅವಲಕ್ಕಿನ ನೀರೆಲ್ಲ ಶೋಧಿಸ್ಬಿಟ್ಟು ಒಂದು ಎರಡು ನಿಮಿಷ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಅಂದರೆ ಆ ಎರಡು ನಿಮಿಷದಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಆವಾಗಲೇ ಹೇಳ್ದಂಗೆ ಹತ್ತೇ ನಿಮಿಷದ ಬ್ರೇಕ್ಫಾಸ್ಟ್ ಇದು. ಆ ಅವಲಕ್ಕಿ ನೆನೆಯೋಷ್ಟರಲ್ಲಿ ತರಕಾರಿ ಕಟ್ ಮಾಡಿಕೊಂಡು ಮತ್ತೆ ಅವಲಕ್ಕಿಯ ನೀರೆಲ್ಲ ತೆಗೆದ ನಂತರ ಒಗ್ಗರಣೆ ಮಾಡ್ಕೊಂಡ ನಂತರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದು ತುಂಬ ಜನ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಇದಕ್ಕೆ ತರಕಾರಿ ಬೆರೆಸಿ ಮಾಡ್ತಾರೆ, ತರಕಾರಿ ಉಪಯೋಗಿಸದೆ ಬರೀ ಒಗ್ಗರಣೆ ಹಾಕಿ ಮಾಡ್ತಾರೆ. ಹಾಗೆ ಸ್ವೀಟ್ ಅವಲಕ್ಕಿ ಅಂತ ಕೂಡ ಮಾಡ್ತೀವಿ. ಹಾಗೆ ಡ್ರೈ ಫ್ರೂಟ್ಸ್ ಮತ್ತು ಬಾಳೆಹಣ್ಣೆಲ್ಲ ಹಾಕಿ ಕೂಡ ಪ್ರಸಾದಕ್ಕೆಲ್ಲ ಇನ್ನು ನೈವೇದ್ಯಕ್ಕೆಲ್ಲ ಇಡೋ ರೀತಿಯಲ್ಲಿ ಕೂಡ ಮಾಡ್ತೀವಿ. ಅವಲಕ್ಕಿ ಉಪಯೋಗಿಸ್ಕೊಂಡು ಎಷ್ಟೊಂದೆಲ್ಲ ಬ್ರೇಕ್ಫಾಸ್ಟ್ ರೆಸಿಪೀಸ್ ಮಾಡ್ಕೋಬೋದು. ಅದನ್ನು ರೊಟ್ಟಿ ಮಾಡ್ಬೋದು, ವಡೆ ಮಾಡ್ಬೋದು. ಸೊ ಈ ಥರದ ಒಂದು ತಿಂಡಿಗಳಿಗೆ ಅವಲಕ್ಕಿ ಅಂತೂ ಮನೇಲಿದ್ದರೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ.
ಒಗ್ಗರಣೆಗೋಸ್ಕರ ಒಂಚೂರು ಎಣ್ಣೆಯಲ್ಲಿ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ ಹಾಗೆ ಟೊಮೆಟೊ, ಆಲೂಗಡ್ಡೆ ಇದೆಲ್ಲ ಒಗ್ಗರಣೆ ಮಾಡ್ಕೊಂಡ ನಂತರ ನೆನೆಸಿಟ್ಟಿರುವಂಥ ಅವಲಕ್ಕಿ, ಸ್ವಲ್ಪ ಕಾಯಿ ತುರಿ ಹಾಗೆ ಉಪ್ಪು ಇದೆಲ್ಲ ಹಾಕ್ಕೊಂಡ್ರೆ ಆಯಿತು, ರುಚಿಯಾಗಿರುವಂಥ ಅವಲಕ್ಕಿ ರೆಡಿಯಾಗುತ್ತೆ. ಲಾಸ್ಟಲ್ಲಿ ಇದಕ್ಕೆ ಕಟ್ ಮಾಡಿರೋಂಥ ಕೊತ್ತಂಬರಿ, ಅರ್ಧ ಹೋಳಷ್ಟು ನಿಂಬೆ ಹಣ್ಣಿನ ರಸ ಹಾಕ್ಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ. ನಾನು ಇದಕ್ಕೆ ಹುರಿದಿರೋಂಥ ಕಡಲೆ ಬೀಜ ಕೂಡ ಹಾಕಿದ್ದೀನಿ. ಅಂದರೆ ಹುರಿದು ಸಿಪ್ಪೆ ತೆಗೆದಿರೋಂಥ ಕಡಲೆ ಬೀಜ ಒಗ್ಗರಣೆಗೆ ಹಾಕಿದ್ದೀನಿ. ನಮ್ಗೆ ಅಲ್ಲಲ್ಲಿ ಬಾಯಿಗೆ ಸಿಗ್ತಿರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಲೆಸ್ ಆಯಿಲ್, ಇನ್ಸ್ಟೆಂಟ್ ಹತ್ತು ನಿಮಿಷದ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ ನಂತರ ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಸುಮಾರು ವ್ಲಾಗ್ಗಳಲ್ಲಿ ನಮಗೆ ಬರ್ತಾ ಇರುವಂಥ ರಿಪೀಟೆಡ್ ಏನು ಕಮೆಂಟ್ ಏನಂತಂದರೆ, ಹಸ್ಬೆಂಡ್ನ ಯಾಕೆ ತೋರಿಸಲ್ಲ ಅಂತ. ತೋರಿಸಲ್ಲ ಅಂತಲ್ಲ, ಅವ್ರು ನಮ್ಮ ವ್ಲಾಗಲ್ಲಿ ಇನ್ವಾಲ್ವ್ ಆಗೋದಕ್ಕೆ ಇಷ್ಟಪಡ್ತಾ ಇಲ್ಲ. ಹಾಗಾಗಿ ನಾನು ಜಾಸ್ತಿ ಅವ್ರನ್ನ ತೋರ್ಸೋಕೆ ಹೋಗ್ತಾ ಇಲ್ಲ. ಅವ್ರಿಗೆ ಬೇಜಾರಾಗುತ್ತೆ ಒಂದೊಂದು ಸತಿ. ಸೊ ಹಾಗಾಗಿ ನಾನು ಜಾಸ್ತಿ ಅವ್ರನ್ನ ಇಲ್ಲಿ ತೋರಿಸ್ತಾ ಇಲ್ಲ ಅಷ್ಟೇ. ಬಿಟ್ಟರೆ ಮನೇಲೇ ಇದ್ದಾರೆ, ಆರಾಮಾಗಿದ್ದಾರೆ. ಸೊ ತುಂಬ ಕ್ವಶನ್ಸ್, ತುಂಬ ಜನಕ್ಕೆ ಏನೇನೋ ಡೌಟ್ಸ್ ಎಲ್ಲ ಇರುತ್ತೆ. ಆ ಥರದ್ದೆಲ್ಲ ಏನು ಡೌಟ್ ಇಟ್ಕೊಬೇಡಿ, ಆರಾಮಾಗಿದ್ದಾರೆ. ಅವ್ರಿಗೆ ಇಷ್ಟ ಇದ್ದಾಗ ನನ್ನ ಬ್ಲಾಗಲ್ಲಿ ಅವ್ರು ಕಾಣಿಸ್ಕೋತಾರೆ. ಸೊ ಬ್ರೇಕ್ಫಾಸ್ಟ್ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಬಂದಿದ್ದೀವಿ. ಇವತ್ತು ಊರಲ್ಲಿ ಊರ ಹಬ್ಬ ಕೂಡ ಇದೆ.
ಗ್ರಾಮ ದೇವತೆ ಅಮ್ಮನವರ ಅದ್ದೂರಿ ಜಾತ್ರಾ ಮಹೋತ್ಸವ.
ನಾನು ಮಾಡ್ತಿದ್ದೀನಿ, ನೀ ಯಾಕೆ ಮಾಡ್ತಿದೀಯಾ?
ನಾನು ಮಾಡ್ತೇನೆ, ನೀವು ಮಾಡ್ತೀರಾ, ನಾ ಮಾಡ್ತೇನೆ. Hi Bruman, Bruman, I miss you so much.
Hi bro,
I I miss you too ಅಂತ ಹೇಳು.
I visit.
ಅಡುಗೆ ಆಯ್ತಾ?
ಆಯ್ತು,
ಆಗೋಯ್ತಾ? Very good.
Ready ಆಗ್ಬೇಕು.
ಅದು ಇವತ್ತು ಅಕ್ಕಂದು ಕುಕ್ಕೆಲ್ಲ.
ಅಡುಗೆ.
ನಿನ್ನೆ ಒಬ್ಬಟ್ಟು, ಮೊನ್ನೆ ಜಾಮೂನು, ಇವತ್ತು ಬಿರಿಯಾನಿ, ಎಲ್ಲ ಪ್ರಿಯಿಂದ.
ವಾವ್, ಅಡುಗೆ ಹೆಂಗ್ ಮಾಡ್ತಾಳೆ ಪ್ರಿಯಾ?
ಸರಿನಾ? ಫೈನ್, ಸೂಪರ್ ಸೂಪರ್.
ಹೌದಾ, ಎಕ್ಸ್ಪರ್ಟ್ ಆಗ್ಬಿಟ್ಟಿಯಾ ಪ್ರಿಯಾ ಇವಾಗ.
ಅವ್ಳ ಮೂತಿ ನೋಡಿ ಹೆಂಗಾಗಿದೆ.
ಯಾಕೆ
ಆ ಡ್ರೆಸ್ ಹಾಕೋಬೇಕಂತ, ಹೊಸ ಡ್ರೆಸ್.
ಹಾಕೋ ಮಚ್ಚಿನಿ, ತಿಂಡಿ ತಿನ್ಬಿಟ್ಟು ಆಮೇಲೆ ಹಾಕೊಳ್ಳೋಂತ ಬಾ. ಇವಾಗ ಏನಕ್ಕೆ
ಬೇಡ ಮಾಮ,
ಏನಕ್ಕೆ ಇವಾಗ? ಈಗ ಎಲ್ಲಿ ಹೋಗೋಕ್ಕೆ? ಈಗ ಎಷ್ಟು ಚೆನ್ನಾಗಿದೆ ನೋಡಿ ಚಿನ್ನಿ, ನಿಂಚು ನಿಂಚು, ಎಷ್ಟು ಚೆನ್ನಾಗಿದೆ ಈ ಡ್ರೆಸ್
ಅವಳು ನಾನು ವೈಟ್ ಹಾಕೊಂಡಿನಲ್ಲ, ಅದಕ್ಕೆ ಅವಳು ವೈಟ್ ಹಾಕೋಬೇಕಂತ.
ನಿಜ. ಹಾ, ಓ ಮ್ಯಾಚ್ ಮಾಡಕ್ಕೆ ಅಕ್ಕಂಗೆ.
ನಾನು ಸಾಕ್ಸ್ ಹಾಕೊಂಡ್ರೆ ಅವಳು ಸಾಕ್ಸ್ ಹಾಕೋತಲ್ಲ.
ಹಾ, ಇವಳು ಇರಲ್ವಂತ ಇಲ್ಲಿ, ನೀನ್ ಇರೋದಕ್ಕೆ ಅವಳು ಇರೋದು ಅಂತ ಹೇಳ್ತಾ ಇದಾರೆ. ಮಾಮನೂ ಅದ ಹೆಂಗಂದ, ಇರ್ತಾ ಇರ್ಲಿಲ್ಲ, ಏನೋ ಇದ್ಬಿಟ್ಟಿದ್ದಾಳೆ ಅಂತ.
ಹೇಳೋದಿಲ್ಲ
ಏನ್ ಮಾಡ್ತಿದ್ದೆ ಚಿನ್ನಿ ಇಷ್ಟು ದಿನ ಅಕ್ಕ ಜೊತೆ?
ವಾಕಿಂಗ್ ಹೋಗ್ತಾ
ವಾಕಿಂಗ್ ಹೋಗ್ತಾ ಇದೀಯಾ? ಆಮೇಲೆ
ಅವತ್ತು ಜಾಮೂನ್ ಹಬ್ಬ,
ಮೊನ್ನೆ ಜಾಮೂನ್ ಹಬ್ಬ ಅಂತ,
ಜಾಮೂನ್ ಹಬ್ಬ, ಜಾಮೂನ್ ಹಬ್ಬ
ಆಮೇಲೆ
ನಿನ್ನೆ
ನೆನ್ನೆ ಒಬ್ಬಟ್ಟಬ್ಬ,
ಫಸ್ಟ್ ಏನು?
ಜಾಮೂನ್ ಹಬ್ಬ, ಆಮೇಲೆ ಒಬ್ಬಟ್ಟಬ್ಬ ಮತ್ತು ಚಿಕ್ಕ ಹಬ್ಬ.
ಹಾ, ಆಮೇಲೆ
ಹಂಗೆ ಹೇಳ್ತಾ ಇರೋದು.
ಅಷ್ಟೋ ಪಾಪ ಕೇಳಿ ಯಾವ್ಯಾವ ಹಬ್ಬ ಮಾಡಿದ್ಲು ಅಂತ.
ಬಾ
ಅವಳು ಹೇಳ್ತಿದ್ದಾಳೆ, ಮೊನ್ನೆ ಜಾಮೂನ್ ಹಬ್ಬ ಅಂತ, ನಿನ್ನೆ ಒಬ್ಬಟ್ಟು ಹಬ್ಬ ಅಂತ, ಇವತ್ತು ಚಿಕನ್ ಹಬ್ಬ. ಚಿನಿ, ಹೆಂಗ್ ಸ್ಪೆಂಡ್ ಮಾಡಿದೆ ಟೂ ಡೇಸ್, ತ್ರೀ ಡೇಸ್?
ಹಾಯ್ ಬಂಗಾರಿ. ಚೆನ್ನಾಗಿತ್ತು ಚೆನ್ನಾಗಿತ್ತು ಅಮ್ಮಮ್ಮ ತಾತ ಜೊತೆ ಸ್ಲೋ ಗೋಯಿಂಗ್ ಡೇಸ್.
ಹಾಂ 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 ಓಕೆ.
ಮತ್ತೆ ಎವ್ರಿ ಈವ್ನಿಂಗ್ ಅಮ್ಮಮ್ಮ ತಾತ ವಾಕಿಂಗ್ ಕರ್ಕೊಂಡು ಹೋದೆ.
ಹಾಂ
ಆಮೇಲೆ ಏನಾರ ತಗೊಳ್ಳೋದಿರುತ್ತಲ್ಲ ತಗೊಂಡು ಏನಾರ ಹಂಗೆ ಕೊಡ್ಸ್ಕೊಂಡು ಈಗ ಪಾರ್ಕಿಗೆ ಕರ್ಕೊಂಡು ಹೋದ್ವಿ ನಾನು ತಾತ.
ಹಾಂ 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 ಓಕೆ, ಎಂಜಾಯ್ ಮಾಡಿದ್ಯಾ?
ಓ ಎಸ್.
ಪೀಸ್ಫುಲ್ ಅನ್ಸ್ತಾ? ಚೆನ್ನಾಗಿತ್ತಾ? ಇನ್ನು ಯಾವ್ಯಾವ ಹಬ್ಬ ಇದೆ? ಆಗ ನೀನೇ ಅಡುಗೆ ಮಾಡಿಕೊಡು ಆಯಿತಾ? ಪ್ರಿಯಾ ಅಕ್ಕನ ಕರ್ಕೊಂಡು ಹೋಗ್ತೀನಿ. ಓಕೆ,
ಬನ್ನಿ ಅಡುಗೆ ಮಾಡೋದು.
ತೋರ್ಸು ಮಗರಿ. ಹಾಂ ಅಣ್ಣ, ಬಂದೆ ಬಂದೆ ಬಂದೆ.
ಹಾಯ್, ಇದು ಚಿಲ್ಲಿ ಕ್ಯಾಶು ಚಿಕನ್, ಮತ್ತೆ ಇದು ಅಮ್ಮಮ್ಮ ಮಾಡಿದ್ದು ಗ್ರೇವಿ, ಮತ್ತೆ ಇದು ಬಿರಿಯಾನಿ.
ಓಕೆ ಓಕೆ ಓಕೆ.
ಸಿಗುತ್ತಮ್ಮ? ಹಾಂ,
ಪ್ರಿಯಾ ಹೆಂಗೆ ಮಾಡ್ತಾಳಮ್ಮ ಅಡುಗೆ?
ಪ್ರಿಯನಾ?
ಹ್ಞೂ, ಹೌದಾ?
ಹಾಂ, ಬೊಂಬಾಟಮ್ಮ. ನಾನೆಲ್ಲ ಎಲ್ಪೆ.
ಸೊ ಪ್ರಿಯಾ ಇವಾಗ ಆಲ್ ರೌಂಡರ್, ಎಲ್ಲದರಲ್ಲೂ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದಾಳೆ.
ಜಾಮೂನು
ಜಾಮೂನ್ ಮಾಡಿ ಚಿನಿ, ಚೆನ್ನಾಗಿ ಬಂತಾ?
ಹ್ಮ್ ಜಾಮೂನ್ ಮಾಡಿದೆ. ಹ್ಮ್ ಪರ್ಫೆಕ್ಟ್ ಆಗಿ ಬಂತು,
ಇಲ್ಲಿ ಒಬ್ಬಟ್ಟು
ಓಕೆ.
ಖುಷಿ ಆಗೋಯ್ತು.
ಖಾಲಿ ಮಾಡಿದ್ಲು, ಖಾಲಿ ಮಾಡಿದ್ಲು ನಿಮಗೋಸ್ಕರ.
ಹಾ, ಒಬ್ಬಟ್ಟು ನಾನೇ ಮಾಡಿದೆ.
ಓ, ಒಬ್ಬಟ್ಟು ರೆಡಿ ಇದೆ.
ಅಮ್ಮಮ್ಮ ಅಂದ್ರೆ ಇದೆಲ್ಲ ರುಬ್ಕೊಟ್ರು, ರುಬ್ಬಿದ್ದನ್ನೆಲ್ಲ ಬರಲ್ಲ, ಬಟ್ ಹಿಂಗೆ ಹಿಂಗೆ ಒತ್ತು ಬಿಟ್ಟು ಸುಟ್ಟಿದ್ದು, ಹಾ ತಟ್ಟಿದ್ದು, ತಟ್ಬಿಟ್ಟು ಸುಟ್ಟಿದ್ದು.
ಹಾಂ ಹಾಂ, ಒತ್ತಿದಲ್ಲ, ತಟ್ಟಿದ್ದು. ಹಾಂ. ಡಿಯರ್ಸ್, ಈಗಾಗಲೇ ಶ್ರಾವಣ ಮಾಸ ಶುರುವಾಗಿದೆ. ನಾವು ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನಲ್ಲ, ಆದರೆ ಈ ವ್ಲಾಗ್ ನಾನು ಶೂಟ್ ಮಾಡಿದ್ದು ಆಷಾಢ ಮಾಸದಲ್ಲಿ. ಸೊ ಈಗಾಗಲೇ ತುಂಬ ದಿನದ ಹಿಂದಿನ ವ್ಲಾಗ್ ಇವಾಗ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ.
ಬರೋಣೇನಮ್ಮ? ಅಣ್ಣ ಬರ್ತೀನಿ.
ಈ ಕಡೆ ಹೊರಟಿಯಾ?
ಯಾವಾಗ
ಬರ್ತೀನಿ ನಂದು ಯಾವ ಬಾಯ್ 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 ಬಾಯ್.
ಬಾಯ್ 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 ಅಂತ ಬಾಯ್
ಬಾಯ್.
ಬಾಯ್.
ಬಾಯ್ ಬಾಯ್.
ಬರೋಣ ಅಣ್ಣ, ಬರ್ತೀನಿ.
ಅಣ್ಣ ಬರ್ತೀನಿ.
ಹಣ ಬರ್ತೀನಿ, ಹಣ ಬರ್ತೀನಿ ಅಂತ.
ಏನಕ್ಕೆ ಬೇಜಾರಾಗಿದೆ ನಿಮಗೆ? ತಾತ ಇಲ್ವಾ, ಮಮ್ಮಿ ಇಲ್ವಾ, ಹರ್ಷು ಇಲ್ವಾ, ಗುರುಪ್ರೀತ್ ಇಲ್ವಾ, ಹಿತೇಶ್ ಇಲ್ವಾ, ಮಾಮ ಇಲ್ವಾ, ಶ್ವೇತಕ್ಕ ಇಲ್ವಾ, ಎಲ್ಲರೂ ಇದ್ದಾರೆ.
ಸೋಫಿ ಇಲ್ವಾ? ಪುಷ್ಪನ್ ಇಲ್ವಾ?
ಮಫಿನ್ ಇಲ್ವಾ?
ಮಫಿನ್ ಇಲ್ವಾ?
ಏನ್ ಮತ್ತೆ ನೋಡಿ ಹರ್ಷನು ಅಂತಾನೆ. ಅವಳು
ಏನಿಲ್ಲ ಅಮ್ಮ,
ಇದಕ್ಕಿದ್ದಂಗೆ ಕೋಪ ಮಾಡ್ಕೊಂತೀಯ ನೀನು, ಮಾಡ್ಕೋಬೇಡ.
ನಾನೇನು ಕೋಪ ಮಾಡ್ಕೊತೀನಿ?
ಹ್ಞೂ ಕೋಪ ಮಾಡ್ಕೊಂಡ್ಬಿಡ್ತಾನಪ್ಪ.
ಬಿ ಪಿ ರೈಸ್ ಆಗ್ಬಿಡ್ತದೆ ಆಮೇಲೆ ಹುಡುಗರಿಗೆ, ಆಮೇಲೆ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಎಷ್ಟೇ ಆದರೂ ತಾತ ಅಜ್ಜಿಗೆ ಮಕ್ಳಿಗಿಂತಲೂ ಮೊಮ್ಮಕ್ಳ ಮೇಲೆ ಆಸೆ ಜಾಸ್ತಿ, ಪ್ರೀತಿ ಜಾಸ್ತಿ ಇರುತ್ತೆ.
ಪಾಸ್ ಆಗಿದೆ ಗೊತ್ತಾಗಿಲ್ಲ. ಮೂರು ದಿವಸ ಇದ್ಲು, ಆ ಮೂರು ದಿವಸ ಇದ್ದಿದ್ದೇ ಗೊತ್ತಾಗಲಿಲ್ಲ ಅಲ್ಲಿ.
ಹಾಂ,
ಹ್ಮ್
ಎಷ್ಟು ದಿವಸ ಇರಬೇಕು ಅಂತಂದ್ರೆ ಇದ್ರು ನಮ್ಗೆ ಆಸೆ ನಮ್ಮ, ಆದರೆ ಡ್ಯೂಟಿ ಐತಲ್ವಾ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಅಮ್ಮಮ್ಮ
ಹ್ಞೂ, ಇಲ್ಲ, ನೆನೆಸ್ಕೊಂತ.
ನಾನು ಅದೇನಿಲ್ಲ, ಆದರೆ ನಿಮ್ಮ ಭವಿಷ್ಯಗಳನ್ನ ನೋಡ್ಬೇಕಲ್ಲ ನಾವು, ಅದಕ್ಕೋಸ್ಕರ ಆಯಿತು ಫ್ರೀಡಮ್ ನಮ್ಮ ಕಡೆಯಿಂದ.
ಎಕ್ಸಾಕ್ಟ್ಲಿ. ಹ್ಮ್.
ಓಕೆ, ನಮಗೂ ನೋಡಿ ಇವಾಗ ಈ ಹಬ್ಬನೇ ನಮಗೆ ಇದಿರ್ತಿರ್ಲಿಲ್ಲ, ಕಳೆನೇ ಇರ್ತಿರ್ಲಿಲ್ಲ. ಇವೆಲ್ಲ ಬಂದಿದ್ದಕ್ಕೆ ಅದರಲ್ಲೂ ಪ್ರಿಯಾ ಒಂದು ನಮ್ಮ ಮನೇಲಿ ಒಂದು ಎರಡು ದಿನ ಇದ್ದಿದ್ದಕ್ಕೆ ನಾನು ಖಂಡಿತವಾಗ್ಲೂ ಭಾಳ ಸಂತೋಷ.
Thank you ಬಿಟ್ಟಿ. ಕೆಲವು ದಿನಕ್ಕೆ ತಾತ ಅಮ್ಮನ ಮನೇಲಿ ಇದ್ದ ನಂತರ ವಾಪಸ್ ನಾವು ಬೆಂಗಳೂರಿಗೆ ಇವತ್ತು ಹೊರಡ್ತಾ ಇದ್ದೀವಿ. ಸಂಜೆನೇ ಆಗೋಯ್ತು. ನಾವು ಮಧ್ಯಾಹ್ನ ಇಲ್ಲಿಗೆ ಬಂದಿದ್ದು. ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಂಗೆ ಮಾತಾಡ್ತಾ ಕೂತ್ಕೊಂಡಿದ್ವಿ. ನಮ್ಮ ಅತ್ತೆಯರು ಕೂಡ ಬಂದಿದ್ದರು, ಇಬ್ಬರು ಅತ್ತೆಯಂದರು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ನಂತರ ಸಂಜೆ ಸುಮಾರು ಒಂದು ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ನಾವು ಮನೆ ಬಿಟ್ವಿ. ಅಲ್ಲಿಂದ ಮತ್ತೆ ಬೆಂಗಳೂರಿಗೆ ಹೋಗೋಷ್ಟರಲ್ಲಿ ಸುಮಾರು ಒಂದೂವರೆ ಗಂಟೆ ಎರಡು ಗಂಟೆ ಬೇಕಾಗುತ್ತೆ. ಮಳೆ ಅಂತೂ ತುಂಬ ಜೋರಾಗಿ ಶುರುವಾಯಿತು ಎಲ್ಲ ಕಡೆಗೂ. ಸೊ ದಾರಿ ಉದ್ದಕ್ಕೂ ಮಳೆನಲ್ಲೇ ಬಂದ್ವಿ. ಸೊ ಹಬ್ಬ ಅಂತ ನಮಗೆ ಅನಿಸ್ಲೇ ಇಲ್ಲ ಇವತ್ತು, ಬಂದಿದ್ದು ಹೋಗಿದ್ದಷ್ಟೇ. ಆದರೆ ಪ್ರಿಯಾ ಮೂರು ದಿನವೂ ಹಬ್ಬನ ಸೆಲೆಬ್ರೇಟ್ ಮಾಡಿದ್ಲು ತಾತ ಅಜ್ಜಿ ಜೊತೆಗೆ, ಅವಳು ಖುಷಿ ಆಯಿತು. ಸೊ ವಾಪಸ್ ಮನೆ ಕಡೆ ಹೊರಟಿದ್ದೀವಿ. ಆದರೆ ಮಧ್ಯದಲ್ಲಿ ಹರ್ಷಿತ್ಗೆ ಸ್ವಲ್ಪ ಟೀ ಕುಡಿಬೇಕು ಅಂತ ಅನ್ನಿಸ್ತು. ಅವ್ನು ಡ್ರೈವ್ ಮಾಡ್ತಿರೋದ್ರಿಂದ ಕೆಲವೊಮ್ಮೆ ನಿದ್ದೆ ಬರಂಗಾಗುತ್ತೆ, ಅಥವಾ ಈ ಮಳೆಗೋ ಏನೋ ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ಹೋಗೋಣ ಅಂತಂದ. ಹಾಗೆ ಹೈವೇನಲ್ಲಿ ಟೀ ಕುಡಿಯೋಣ ಅಂತ ಅಲ್ಲಿ ನಿಲ್ಲಿಸಿದ್ದೀವಿ. ಹೈವೇಲಿ ಸ್ವಲ್ಪ ನಿಲ್ಸಿದ್ವಿ, ಸ್ವಲ್ಪ ಬಿಸಿ ಬಿಸಿ ಟೀ ಕುಡಿಯೋಕ್ಕೋಸ್ಕರ. ಟೀ ಕುಡಿದಿದ್ದಾಯ್ತು, ಐಸ್ ಕ್ರೀಮ್ ತಿಂದಿದ್ದು ಆಯ್ತು.
ಆಯ್ತು,
ಐಸ್ ಕ್ರೀಮ್ ತಿನ್ಬಿಟ್ಟು ಚಳಿ ಜಾಸ್ತಿ ಆಯ್ತು.
ಪ್ರಿಯಾ ಇರೋ ಅಷ್ಟು ದಿನ ನಮಗೆ ಅದೆಷ್ಟು ಖುಷಿ ಇತ್ತಂತಂದರೆ ನಾವು ಎಲ್ಲ ಕಡೆ ಹೋಗ್ತಾ ಇದ್ವಿ. ಹಾಗೆ ಸಾಕಷ್ಟು ನಮ್ಮ ಮನೆಯಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳು ಮಾಡಿದಾಳೆ ಪ್ರಿಯಾ. ಅದನ್ನು ನಾನು ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಮನೆಗೆ ವಾಪಸ್ ಬಂದಮೇಲೆ ಅವಳಿಗೆ ತುಂಬ ಇಷ್ಟ ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ತಾಯಿದ್ದೀನಿ. ರಾತ್ರಿ ಬಂದಿದ್ದು ಲೇಟ್ ಆಯಿತು, ಎಂಟು ಗಂಟೆ ಎಂಟೂವರೆನೇ ಆಗೋಯಿತು. ಅದ ನಂತರ ನಾನು ವ್ಲಾಗ್ ಕಂಟಿನ್ಯೂ ಮಾಡಿಲ್ಲ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಫಸ್ಟು ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಪ್ಪಮ್ ಮಾಡ್ತಾಯಿದ್ದೀನಿ. ಅಪ್ಪಮ್ ರೆಸಿಪಿ ನಾನು ಈಗಾಗಲೇ ಶಾರ್ಟ್ಸಲ್ಲಿ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಶಾರ್ಟ್ಸಲ್ಲಿ ರೆಸಿಪಿ ನಿಮಗೆ ಡೀಟೇಲಾಗಿ ಸಿಗುತ್ತೆ. ಸೊ ಇನ್ಸ್ಟೆಂಟಾಗಿ ಝೀರೋ ಆಯಿಲ್ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋವಂಥ ಒಂದು ರೆಸಿಪಿ ಪ್ರಿಯಿಂಗ್ ತುಂಬ ಇಷ್ಟ. ಯಾವಾಗ ಏನು ಬ್ರೇಕ್ಫಾಸ್ಟ್ ಅಂತ ಕೇಳಿದ್ರು ಕೂಡ ಅವಳು ಹೇಳ್ತಾ ಇದ್ದಿದ್ದು ಅಪ್ಪಮ್. ಸೊ ಇದಕ್ಕೆ ಯಾವುದೇ ಅಕ್ಕಿ ಹಿಟ್ಟಾಗಲಿ ಅಕ್ಕಿ ರುಬ್ಬೋದಾಗಲಿ ಏನೂ ಬೇಕಾಗಿಲ್ಲ, ಇನ್ಸ್ಟೆಂಟಾಗಿ ರವೆ ಉಪಯೋಗಿಸಿ ಮಾಡ್ಕೋಬೋದು. ಮೃದುವಾಗಿರುತ್ತೆ, ಒಂದು ಸೆಟ್ ದೋಸೆ ತಿಂದರೆ ಹೆಂಗೆ ಅನ್ಸುತ್ತಲ್ಲ ಆ ರೀತಿ ಇರುತ್ತೆ. ಲೈಟಾಗಿ ಒಂದು ಸ್ವೀ ಸ್ವೀಟ್ನೆಸ್ ಕೂಡ ಇರುತ್ತೆ, ಯಾಕಂದರೆ ನಾವು ಇದಕ್ಕೆ ಸಕ್ಕರೆ ಹಾಕಿರ್ತೀವಿ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ಇವತ್ತು ಕಾಯಿ ಚಟ್ನಿ ಮಾಡಿದ್ದೆ. ಕಾಯಿ ಚಟ್ನಿ ಜೊತೆಗೆ ಅಪ್ಪಮ್ ಸರ್ವ್ ಮಾಡ್ತಾಯಿದ್ದೀನಿ.
ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ ನಂತರ ತುಂಬ ದಿನದಿಂದ ಮತ್ತೊಂದು ಕಮೆಂಟ್ ಬರ್ತಿದ್ದೀನಿ, ಏನಂತಂದರೆ ನಿಮ್ಮ ಮನೇಲಿ ಇರೋಂಥ ಪೆಟ್, ಅದು ಹೊಸ ಪೆಟ್ ಯಾವುದು ಅಂತಂದರೆ ಮಫಿನ್ಗೆ ಪಾಟಿ ಟ್ರೈನಿಂಗ್ ಹೆಂಗೆ ಮಾಡ್ತಿದ್ದೀರಾ ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರ ನಾವು ಪಾಟಿ ಟ್ರೈನಿಂಗ್ ಮಾಡಿಸಿದ್ದೀವಿ. ಯಾಕಂದರೆ ಪುಸ್ಪುಸ್ ಅಂತೂ ಈಗ ಮನೆಯಲ್ಲಿ ಇರ್ತಾ ಇರಲಿಲ್ಲ, ಅವನಂತೂ ಹೊರಗಡೆ ಹೋಗ್ತಾ ಇದ್ದ. ಅವ್ ಆದರೆ ಪುಸ್ಪುಸ್ ಥರ ಮಫಿನ್ನ ಹೊರಗಡೆ ಬಿಡಬಾರ್ದು ಅಂತ ಅನ್ನೋದಕ್ಕೋಸ್ಕರ ಅದಕ್ಕೆ ಪಾಟಿ ಟ್ರೈನಿಂಗ್ ಮಾಡಿಸಿದ್ದೀವಿ. ಅದು ಹೇಗೆ ಅಂತ ಅನ್ನೋದನ್ನು ತೋರಿಸ್ತೀನಿ ಬನ್ನಿ.
ಮಫಿನ್ಗೋಸ್ಕರ ಇವತ್ತು ಶಾಪಿಂಗ್ ಮಾಡಿರೋದು ಪ್ರಿಯಾ. ಅದಕ್ಕೊಂದು ಹೊಸ ಬೌಲ್. ಆಮೇಲೆ ಇದನ್ನೇನಂತಾರೆ ಚಿನ್ನಿ?
Litter box.
ಇದು ಪಾಟಿ ಟ್ರೈನಿಂಗ್ ಮಾಡೋಕ್ಕೋಸ್ಕರ ಅಂತ ತರಿಸಿರೋದು.
Litter box.
Litter box.
ಹ್ಮ್.
ಹಾಂ, ಏನಕ್ಕೆ ತರಿಸಿರೋದು ಪ್ರಿಯಾ ಅಂದರೆ, ಪುಸ್ಪುಸ್ನಂತೂ ನಾವು ಹಿಡಿಯೋಕ್ಕಾಗಿಲ್ಲ, ಅವನು ಹೊರಗಡೆ ಹೋಗಿ ಹೋಗಿ ಬರ್ತಾ ಇದ್ದ. ಇವಾಗಲೂ ನೋಡಿ, ಒಂದು ವಾರಕ್ಕೆ ಯಾವಾಗಲೂ ಒಂದ್ಸತಿ ಬಂದು ಹೋಗ್ತಾರೆ ಮನೆಗೆ. ಇವನು ಹೊರಗಡೆ ಬಿಡಲೇಬಾರ್ದು ಅಂತ ಅನ್ನೋಕ್ಕೋಸ್ಕರ ಪ್ರಿಯಾ ಇದನ್ನು ತೊಗೊಂಬಂದಿರೋದು. ಇದರಲ್ಲಿ ಇವಾಗ ಪ್ರಾಕ್ಟೀಸ್ ಮಾಡಿಸ್ಬೇಕು, ಅದಕ್ಕೆ ರೂಢಿನೇ ಇಲ್ಲ.
ಹ್ಮ್.
ಇದು ಒಂದು ರೀತಿ ನಮಗೆ ಮಣ್ಣಿನ ರೀತಿಯಲ್ಲೇ ಇರುತ್ತೆ, ಅಂದರೆ ಮರಳು ರೀತಿಯಲ್ಲೇ ಇರುತ್ತೆ. ಇದನ್ನ ಲಿಟರ್ ಅಂತಲೇ ಹೇಳ್ತಾರೆ. ಇದರಲ್ಲಿ ಒಂದು ಫ್ರಾಗ್ರೆನ್ಸ್ ಕೂಡ ಇರುತ್ತೆ, ಒಂದು ಲ್ಯಾವೆಂಡರ್ ಫ್ರಾಗ್ರೆನ್ಸ್ ಇರ್ಬೋದು, ಬೇರೆ ಬೇರೆ ಏನು ಫ್ರಾಗ್ರೆನ್ಸ್ ಇರುವಂಥ ಏನು ಲಿಟರ್ ಸಿಗುತ್ತೆ. ಸೊ ಕ್ಯಾಟ್ಸ್ ಯೂಶ್ವಲಿ ಟಾಯ್ಲೆಟ್ ಮಾಡಿದ್ರೆ ತುಂಬ ಸ್ಮೆಲ್ ಇರುತ್ತಲ್ಲ, ಆ ಸ್ಮೆಲ್ ಕೂಡ ಅವಾಯ್ಡ್ ಆಗುತ್ತೆ. ಹಾಗೆ ತಕ್ಷಣವೇ ಅದೆಲ್ಲನೂ ಕ್ಲಂಪಿಂಗ್ ಆಗುತ್ತೆ, ಅಂದರೆ ಅದು ಟೂ ಮಾಡಲಿ ಒನ್ ಮಾಡಲಿ ಅದೆಲ್ಲ ಗಂಟು ಗಂಟುಗಳ ರೀತಿನಲ್ಲಿ ಆಗುತ್ತಲ್ಲ. ಆ ನಂತರ ನಾವು ಅದನ್ನು ಎತ್ತಾಕೋದಕ್ಕೂ ಅಂದರೆ ಅದನ್ನು ಕ್ಲೀನ್ ಮಾಡಲಿಕ್ಕೂ ಈಸಿ ಆಗುತ್ತೆ. ಕ್ಯಾಟ್ಸ್ ಯೂಶ್ವಲಿ ಟಾಯ್ಲೆಟ್ ಮಾಡಿದ ತಕ್ಷಣ ಅದನ್ನು ಮಣ್ಣನ್ನು ಮುಚ್ಚಿಬಿಡುತ್ತಲ್ಲ, ಆ ಅಭ್ಯಾಸ ಕ್ಯಾಟ್ಸ್ಗಿರೋದ್ರಿಂದ ಈ ಥರದ ಬಾಕ್ಸಲ್ಲಿ ಅವಕ್ಕೆ ಟ್ರೈನಿಂಗ್ ಮಾಡ್ಬೋದು. ಒಂದಿನ ಫುಲ್ ನಾವು ಅದ್ರ ಹಿಂದೆ ಬಿದ್ದಿದ್ವಿ ಇದಕ್ಕೆ ಟ್ರೈನ್ ಮಾಡೋದಕ್ಕೋಸ್ಕರ. ಇದರಲ್ಲಿ ಒಂದು ಸತಿ ಅದು ಒನ್ ಅಥವಾ ಟೂ ಮಾಡಿಬಿಟ್ರೆ ಅದೇ ಸ್ಮೆಲ್ಗೆ ಅದೇ ಜಾಗಕ್ಕೆ ಬಂದು ಮಾಡೋದ್ರಿಂದ ನಾವು ಅದನ್ನು ಒಂದು ಸತಿ ಮಾಡೋವರೆಗೂ ನಾವು ಅದ್ರ ಹಿಂದೆನೇ ಬಿದ್ದಿದ್ವಿ. ಹಾಗೆ ಮಫಿನ್ಗೆ ಜಾಸ್ತಿ ಸಮಯ ಕೂಡ ಹಿಡಿಲಿಲ್ಲ, ಬೇಗನೆ ಅದರಲ್ಲಿ ಪ್ರಾಕ್ಟೀಸ್ ಕೂಡ ಮಾಡಿಕೊಂಡ. ಸೊ ಇವಾಗಲೂ ಕೂಡ ಎಲ್ಲೂ ಹೋಗಲ್ಲ, ಆ ಮಣ್ಣತ್ರನೇ ಹೋಗ್ಬಿಟ್ಟು, ಅಂದರೆ ಆ ಲಿಟರಲ್ಲಿ ಹೋಗ್ಬಿಟ್ಟು ಮಾಡಿ ಕ್ಲೋಸ್ ಮಾಡಿಬಿಟ್ಟು ಬಂದ್ಬಿಡುತ್ತೆ. ಆನಂತರ ನಾವು ಅದಕ್ಕೆ ಪಾಸ್ ಎಲ್ಲ ಅಂದರೆ ಕಾಲನ್ನೆಲ್ಲ ಚೆನ್ನಾಗಿ ವೈಪ್ ಮಾಡ್ತೀವಿ ಅಥವಾ ತೊಳೆದು ಬಿಡ್ತೀವಿ. ಆ ರೀತಿ ನಾವು ಇದಕ್ಕೆ ಟ್ರೈನಿಂಗ್ ಮಾಡಿದ್ವಿ. ಮಫಿನ್ ಇವಾಗ ಆರಾಮಾಗಿ ಮನೆ ಒಳಗಡೆ ಆಟ ಆಡ್ಕೊಂಡಿರ್ತಾನೆ. ಹಾಗೆ ಈ ಥರ ಏನಾದರೂ ಟಾಯ್ಲೆಟ್ ಮಾಡಬೇಕು ಅಂದಾಗ ಇದ್ರ ಒಳಗಡೆ ಹೋಗಿ ಮಾಡ್ತಾನೆ. ಸುಮಾರು ಜನಕ್ಕೆ ಇದೊಂದು ಡೌಟ್ ಇತ್ತು, ಹೇಗೆ ನೀವು ಪಾಟಿ ಟ್ರೈನಿಂಗ್ ಮಾಡಿದ್ರೆ ತೋರಿಸಿ ಅಂತ. ಸೊ ಅದರ ಮೂಲಕ ನಾನು ನಿಮಗೆ ತೋರಿಸ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವ್ಲಾಗ್ ಜೊತೆಗೆ. ಹೋಗಿ ಬರಲಾ?